ನನ್ನ ಸೊಸೆನ ತರಕಾರಿ ತರ ಕಳ್ಸಿದೀನಿ ರೀ. ಕೇಕ್ ತಿನ್ನಕ್ಕೋಸ್ಕರ ಅವಳು ಕಳ್ಸಿದೀನಿ, ಇಲ್ಲಾಂದ್ರೆ ನಾನೇ ತಗೊಂಬರೋದೆಲ್ಲವ. ಅವಳು ಕೇಕ್ ತಿನ್ನಕ್ಕೆ ಬಿಡಲ್ಲ ಕಣ್ರಿ ನನಗೆ. ಅವಳಿಗೆ ಚಾಕ್ಲೇಟ್ ಫ್ಲೇವರ್ ಅಂದ್ರೆ ತುಂಬಾ ಇಷ್ಟ ಕೇಕು. ಅವಳು ತಿನ್ನಕ್ಕೋಸ್ಕರ ನಾನು ತಿನ್ನಕ್ಕೆ ಬಿಡಲ್ಲ. ಕೇಕ್ ತಿನ್ಬೇಡ ಕಣತೆ, ಚಾಕ್ಲೇಟ್ ತಿನ್ಬೇಡ ಕಣತೆ, ನಿಮ್ಗೇನು ಕೇಕ್ ತಿನ್ನೋ ವಯಸ್ಸಾ, ಚಾಕ್ಲೇಟ್ ತಿನ್ನೋ ವಯಸ್ಸಾ ಅಂತ ಕೇಳ್ತಾರೆ ಕಣ್ರಿ. ಆಟೆ ಕಳ್ಸಿದೀನಿ ನೋಡಿ ತರಕಾರಿ ತರ. ಅವಳು ಬರೋದು ತಿನ್ನಕ್ಕಂತೀನಿ. ಹಲೋ.
ಹಲೋ.
ಏನಮ್ಮ?
Atte beans 80 ರೂಪಾಯಿ ಕೆಜಿ ಅಂತೆ, 60 ರೂಪಾಯಿ ಕೇಳಿದ್ರೆ ಕೊಡ್ತಾ ಇಲ್ಲ.
ಹಾಂ.
ಮತ್ತು ಸೊಪ್ಪು 30 ರೂಪಾಯಿ ಅಂತೆ, 25 ರೂಪಾಯಿ ಕೇಳಿದ್ರೆ ಅದನ್ನು ಕೊಡಲ್ಲ ಅಂತಾರೆ.
ಹಾಂ.
ಮಶ್ರೂಮು 60 ರೂಪಾಯಿ ಅಂತೆ, 40 ರೂಪಾಯಿ ಕೇಳಿದೆ ಅದು ಕೊಡಲ್ವಂತೆ.
ಒಂದು ಕೆಲಸ ಮಾಡು, ಆ ಮೂಲೆ ಅಂಗಡಿ ತಾನೇ ಹೋಗಿದ್ದೆ, ಗಾಡಿ ನಿಲ್ಸುತ್ತಲ್ಲ ಒಂದು ತಾತ, ಅಲ್ಲಿ ತಾನೇ ನೀನು ಹೋಗಿದೀಯಾ?
ಹಾಂ.
ಹ್ಞೂ ಸರಿ, ಆಯಪ್ಪ ಎಷ್ಟು ಹೇಳುತ್ತೆ ರೇಟ್ ಅಷ್ಟು ಕೊಟ್ಬಿಟ್ಟು ತಗೊಂಡ್ಬಿಟ್ ಬಾ.
ಸರಿ.
ಚೌಕಾಸಿ ಮಾಡಕ್ ಹೋಗ್ಬೇಡ ಅಯ್ಯಪ್ಪನ ಹತ್ರ. ಹಂಗಲ್ಲ ಕಣ್ರಿ, ತೊಳ್ಳ ಗಾಡಿಯವ್ರ ಹತ್ರ ಚೌಕಾಸಿ ಮಾಡ್ತಾರೆ ಕಣ್ರಿ. ಅದೇ ಮಾಲ್ಗಳಿಗೆ ಹೋದಾಗ ಸ್ಟೈಲಾಗಿ ಸ್ಕ್ಯಾನ್ ಮಾಡ್ಬಿಡೋದು, ಸ್ಟೈಲಾಗಿ ತಗೊಳ್ಳೋದು, ಬುಟ್ಟಿಗೆ ಹಾಕೊಳ್ಳೋದು, ಸ್ಟೈಲಾಗಿ ಸ್ಕ್ಯಾನ್ ಮಾಡ್ಬಿಡೋದು. ಅಲ್ಲಿ ರೇಟೇ ಕೇಳಲ್ಲ ಕಣ್ರಿ. ತಳ್ಳ ಗಾಡಿಯವ್ರ ಹತ್ರ ಯಾಕೆ ನೀವು ರೇಟ್ ಚೌಕಾಸಿ ಮಾಡಬೇಕು? ಪಾಪ ಬಿಸಿಲು ಅನ್ನಲ್ಲ, ಮಳೆ ಅನ್ನಲ್ಲ, ಅಂತ ಇದ್ರಲ್ಲೆಲ್ಲ ಅವ್ರು ವ್ಯಾಪಾರ ಮಾಡ್ತಾರೆ ಕಣ್ರಿ. ನನ್ನ ಸೊಸೆನ್ ಕಮ್ಮಿ ಅನ್ಕೋಬೇಡ್ರಿ. ಮಾಲ್ಗಳ್ಗೆ ಹೋದ್ರೆ ನನ್ನ ಮಗ ನನ್ನ ಸೊಸೆನೂ ಸೇಮು, ಏನು ರೇಟ್ ಕೇಳಲ್ಲ ಕಣ್ರಿ. ನಾನು ಮಾಲ್ಗೆ ಹೋಗ್ಲೇಬೇಡ್ರಿ ಅಂತೀನಿ. ಇರೋ ಬರೋ ಟ್ಯಾಕ್ಸ್ ಎಲ್ಲ ನಮ್ಮ ತಲೆ ಮೇಲೆ ಹಾಕ್ತಾರೆ ಮಾಲ್ಗಳಿಗೆ ಹೋದ್ರೆ. ಹೋಗ್ಬೇಡ್ರಿ ಅಂದ್ರೆ ಇಲ್ಲ ಇಲ್ಲ ಅದಕ್ಕೆ ಹೋಗ್ಬೇಕು ಅಂತಾರೆ. ಇವತ್ತು ಅದಕ್ಕೆ ಗೊತ್ತಾಗ್ಲಿಂತಾನೆ ನಾನು ಇಲ್ಲಿ ಕಳ್ಸಿದ್ದೀನಿ ನೋಡ್ರಿ. ನಾನು ಸೊಸೆ ಕಳ್ಸಿದ್ದೆ ಸೊಪ್ಪು ತರಕಾರಿ ತಗೊಂಡ್ ಬರಕ್ಕೆ, ತಗೊಂಬಂದಾಳೆ ನೋಡ್ರಿ. ಹಿಂಗ ಅವಾಗವಾಗ ಕಳಿಸ್ತಾ ಇರ್ಬೇಕಂಡ್ರಿ ಆಚೆಗಡಿಗೆ. ನಾವೇನ್ ಮಾಡ್ತೀವಿ, ಅವ್ರಿಗೆ ರೇಟ್ ಗೊತ್ತಾಗಲ್ಲ ರೇಟ್ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ನಾವೇ ಹೋಗೋಗ್ ತಗೊಂಡ್ಬಿಟ್ಟು ಬರ್ತೀವಿ. ಅವ್ರಿಗೂ ಗೊತ್ತಾಗ್ಬೇಕು ಅಂದ್ರೆ ನಾವ್ ಅವಾಗ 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 ಕಳಿಸ್ತಾ ಇರ್ಬೇಕು ಅಂಗಡಿಗೆ. ಚೆನ್ನ.
ಏನತ್ತೆ?
ಏನಮ್ಮ ತಿಂಡಿ?
ನೂಡಲ್ಸ್ ಮಾಡಿದ್ದೀನಿ.
ಅಯ್ಯೋ ದೇವ್ರೆ, ನಿನ್ ನೂಡಲ್ಸೆ. ನನ್ಗಂತೂ ನಿನ್ ನೂಡಲ್ಸ್ ಬೇಡ ಕಣಮ್ಮ. ಹಾ, ಅದೇನ್ ಎರೆಹುಳ ತರ ಇರುತ್ತೆ, ಅದ್ ಹೆಂಗ್ ತಿಂತೀರಿ ಏನಪ್ಪ? ನಂಗೆ ರಾತ್ರಿ ಅನ್ನ ಐತೆ ಹಂಗೆ ಇಟ್ಬಿಡು, ಎರಡು ರೊಟ್ಟಿ ಹಾಕಂತೀನಿ ನಾನು ಸೂಪ್ಗೆ.
ಅಯ್ಯೋ, ರಾತ್ರಿ ಅನ್ನ ಇಲ್ಲ ಅತ್ತೆ, ಡಸ್ಟ್ಬಿನ್ಗೆ ಹಾಕ್ದೆ.
ಏನಾಯ್ತು ತಿಂದ?
ಡಸ್ಟ್ಬಿನ್ಗೆ ಹಾಕ್ಬಿಟ್ಟೆ.
ಡಸ್ಟ್ಬಿನ್ಗೆ ಹಾಕುದ ರಾತ್ರಿ ಅನ್ನನ? ಎಷ್ಟಿರ್ಬೇಡ ನಿನಗೆ. ಆ ನಿಮಗೆ ಅನ್ನದ ಬೆಲೆ ಸಂಬಂಧದ ಬೆಲೆ ಗೊತ್ತಾಗ್ಬೇಕಾದ್ರೆ ಬಿಗ್ ಬಾಸ್ ಮನೆ ಒಳಗೆ ಹೋಗ್ಬಿಟ್ ಬರ್ರಿ. ಒಂದ್ 2 ವಾರ ಹೋಗ್ಬಿಟ್ ಬರ್ರಿ ಸಾಕು, ಇನ್ನೇನು ಬೇಡ. ಡಸ್ಟ್ಬಿನ್ ಹಾಕುದಂತೆ ತಿನ್ನೋ ಅನ್ನ ತಗೊಂಡೋಗಿ. ನೀವು ತಿಂದಿಲ್ಲ ಅಂದ್ರೆ ನಾವು ತಿಂತೀವಿ ಕಣಮ್ಮ. ಇನ್ನೊಂದಿನ ಮಾತ್ರ ಡಸ್ಟ್ಬಿನ್ ಮಾತ್ರ ಹಾಕ್ಬೇಡ ಅನ್ನನ.